ದಿನಕ್ಕೊಂದು ನೂರೈವತ್ತು ಮಾಲೆ ಹಾಗೆಲ್ಲ ಮಾಡ್ತೇನೆ ಮಳೆಗಾಲದಲ್ಲಿ ಮಾತ್ರ.
ಹೌದಾ?
ಹೌದು, ಆಗ್ತದೆ.
ಅಷ್ಟು ತುಳಸಿ ಹಾಕ್ತೀರಿ?
ಹೌದು, ಮಾಲೆ ಮಾಡ್ತೇನೆ.
ಹಾ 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 ಹಾ.
ರಾತ್ರಿ ಒಂದು ಗಂಟೆ ತನಕ ಕೂತ್ಕೊಳ್ತೇವೆ ನಾವು.
ಇವರ ಮನೆಯ ಟೆರಿಸ್ನ ಮೇಲೆ ಬಂದಾಗ ಈ ಕಾಯಿ ಕಂಡಿತು. ಇದು ಯಾವ ಕಾಯಿ ಅನ್ನೋದು ನಂಗೆ ಹೇಳಿ, ಹೇಗಿದೆ ಅಂತ ಹೇಳಿ. ಆಗ ನಿಮಗೆ ಕರೆಕ್ಟ್.
ನಾನಂದ್ರೆ ವೆಹಿಕಲ್ ಅಲ್ಲಿ ಯಾವ್ದು ಬಿಡುದಿಲ್ಲ, ಸೈಕಲ್, ಸ್ಕೂಟರ್, ಬೈಕ್ ಯಾವ್ದು ಬಿಡುದಿಲ್ಲ.
ಹಾ ಹಾ
ನಾನ್ ನಡ್ಕೊಂಡೋಗಿ ನಡ್ಕೊಂಡೇ ಎಲ್ಲ ಕೆಲಸ ಮಾಡುದು.
ಹೌದಾ?
ಹಾ,
ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ ಅವರಿಗೆ, ಆ ಜಾಗದಲ್ಲೂ ಕೂಡ ಬಾಳೆ ನೋಡಿ, ಲೋಕಲ್ ಪಪ್ಪಾಯ ಹೇಗಿದೆ ನೋಡಿ, ಉದ್ದದ್ದಾಗಿರುವಂಥ ಪಪ್ಪಾಯ ಇನ್ನೂ ಬೆಳಿಲಿಕ್ಕಿದೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರೇ ನಮಸ್ಕಾರ. ನಾನು ಶಿವಪ್ರಸಾದ್. ನೀವೆಲ್ಲರೂ ಹೇಗಿದ್ದೀರಾ? ಮಂಗಳೂರಿನ ಕೈಕಂಬದ ಗಂಜಿಮಠಕ್ಕೆ ರಾಕಿ ಪಿಂಟು ಅವರ ಮನೆಗೆ ಬಂದಿದ್ದೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರು ಪರಿಚಯ ಆಗಿರುವಂಥದ್ದು. ನಮ್ಮ ಚಾನಲ್ನ ಯೂಟ್ಯೂಬ್ನ ನಮ್ಮ ಯೂಟ್ಯೂಬ್ನ ವಿಡಿಯೋಗಳನ್ನು ನೋಡಿ ನಮಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮಲ್ಲೂ ಕೂಡ ಒಳ್ಳೆ ಹೂವಿನ ತೋಟವನ್ನು ಮಾಡಿದ್ದೇವೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಆ ಹೂವಿನ ತೋಟವನ್ನು ತೋರಿಸ್ಬೇಕು ಅಂತ ಹೇಳಿ ನಾನು ಬಂದಿರುವಂಥದ್ದು. ನಿಮಗೆ ಈ ಸಂದರ್ಭ ಮಳೆಯ ಸಂದರ್ಭ, ಕೃಷಿ ಹೂವಿನ ತೋಟಗಳೆಲ್ಲವೂ ಕೂಡ ಫಾರ್ಮೇಶನ್ ಆಗುವಂತ ಸಂದರ್ಭ. ಎಷ್ಟೋ ಬಾರಿ ಹಾಳು ಆಗಿರ್ತದೆ ಮಳೆಯಲ್ಲಿ, ಯಾಕಂದ್ರೆ ಮಂಗಳೂರು ಭಾಗದಲ್ಲಿ ಅಷ್ಟು ಜೋರಾಗಿ ಮಳೆ ಇದೆ. ಈ ಸಂದರ್ಭದಲ್ಲೂ ಕೂಡ ನಿಮ್ಗೆ ಎಲ್ರಿಗೂ ಕೂಡ ಪ್ರತಿದಿನ ಕಂಟೆಂಟ್ ಕೊಡಬೇಕು ಅಂತ ಹೇಳಿ ಆ ಮಳೆಯನ್ನು ಕೂಡ ಲೆಕ್ಕಿಸದೆ ನಾವು ಟ್ರೈ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಇರಲಿ. ನೀವು ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಬೆಂಬಲಿಸಿ ಮತ್ತು ಸಬ್ಸ್ಕ್ರೈಬ್ ಆಗದಾಗ ನಮ್ಗೆ ಇನ್ನೊಂದಷ್ಟು ಉತ್ಸಾಹ ಬರ್ತದೆ ಮುಂದಕ್ಕೆ ಮುಂದಿನ ಕಂಟೆಂಟ್ ಅನ್ನು ಕೊಡ್ಲಿಕ್ಕೆ. ಬನ್ನಿ, ರಾಕಿ ಪಿಂಟು ಅವರ ಹೂವಿನ ತೋಟದ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ತುಂಬಾ ಸಲ ನಾವು ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತೇವೆ. ನೋಡಿ, ಮನೆಯ ಪಕ್ಕದಲ್ಲಿ ಮತ್ತೆ ಕಾಂಪೌಂಡ್ನ ಪಕ್ಕದಲ್ಲಿ ಒಂದು ಸಣ್ಣ ಕಾಡನ್ನೇ ಬೆಳೆಸಿದ್ದಾರೆ ನೋಡಿ. ಹಲವಾರು ರೀತಿಯ ಮರಗಳು ನಿಮಗೆ ಬ್ಯಾಕಲ್ಲಿ ಕಾಣ್ತಾ ಇದೆ. ಪೇರಳೆ, ಮಾವು, ಅದೇ ರೀತಿಯಲ್ಲಿ ಇದು ಜಾಮ್ನೇರಳೆ ಮರ, ಒಂದು ಗ್ರೋ ಬ್ಯಾಗ್ ಅಲ್ಲಿ ಹಾಕಿರುವಂತಹ ಜಾಮ್ನೇರಳೆ ಮರ. ಬೇರೆ ಬೇರೆ ರೀತಿಯ ಕೊರೋಟನ್ಗಳು. ಇದಕ್ಕೆ ಏನು ಹೆಸರು ಅಂತ ಹೇಳಿ ಕಮೆಂಟ್ ಮಾಡಿ, ನಂಗೆ ಇದರ ಹೆಸರುಗಳು ಗೊತ್ತಿಲ್ಲ. ಅದೇ ರೀತಿಯಲ್ಲಿ ಅವ್ರದ್ದು ಗೇಟಿಂದ ಎಂಟ್ರಿ ಆಗಿ ಇಲ್ಲಿಂದ ಪೂರ್ತಿ ಬಗೆ ಬಗೆದು ಹಾಕಿದ್ದಾರೆ ನೋಡಿ. ಇದಕ್ಕೆ ನಮ್ಮಲ್ಲಿ ಅಬ್ಬಲ್ಲಿಗೆ ಅಂತ ಹೇಳುವಂಥದ್ದು, ನಿಮ್ಮಲ್ಲಿ ಏನು ಹೇಳ್ತಾರೆ ಕರೆಕ್ಟಾಗಿ ನಮಗೆ ಹೇಳಿ. ಒಳ್ಳೆ ದಾಸವಾಳ ಇದೆ. ಆಮೇಲೆ ಕಾಂಪೌಂಡ್ನಲ್ಲೂ ಕೂಡ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ಸಣ್ಣ ಮಟ್ಟದ ಬಿದಿರನ್ನು ಕೂಡ ಹಾಕಿದ್ದಾರೆ ನೋಡಿ. ಇಲ್ಲಿ ಬಿದಿರಿನ ಹೂವು ನಿಮಗೆ ಕಾಣಬಹುದು ನೋಡಿ. ಇದೊಂದು ನೋಡಿ, ಅದರೊಟ್ಟಿಗೆ ಆಹಾರ ಉತ್ಪನ್ನಗಳನ್ನು ಕೂಡ ಇವರು ಬೆಳೀತಾರೆ ನೋಡಿ. ಇದೊಂದು ಕಂಚಲ, ಕಂಚಲ ಹಾಗಲಕಾಯಿ, ಸಣ್ಣ ಕಂಚಲ ಇದು. ನಮ್ಮ ಭಾಗದಲ್ಲಿ ಇದನ್ನು ಬೆಳೀತಾರೆ. ಇದಕ್ಕೆ ಕಾಟ ಕಂಚಲ ಅಂತ ಹೇಳುವಂಥದ್ದು, ಅದು ತುಂಬಾ ಆಗ್ತದೆ. ಆದ್ರೆ ಅದೇ ರೀತಿಯಲ್ಲಿ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಕೂಡ ಹಾಕಿದ್ದಾರೆ. ಮಳೆಯ ಸಂದರ್ಭ ಆದ್ರಿಂದಾಗಿ ನಾನು ಮೊನ್ನೆ ವಿಡಿಯೋದಲ್ಲಿ ನೋಡಿದಾಗ ಬಹಳ ಚೆನ್ನಾಗಿತ್ತು. ಆದ್ರೆ ಮಳೆ ಬಂದಾಗ ನಿಮ್ಗೆ ಗೊತ್ತಲ್ಲ ಮಂಗಳೂರಿನ ಮಳೆ ಹೇಗಿರ್ತದೆ ಅಂತ ಹೇಳಿ. ಬಯಲುಸೀಮೆ ಕಡೆ ಇಲ್ಲ, ಒಂದು ತಿಂಗಳು ಹೊಡೆಯುವಂತ ಮಳೆ ನಮ್ಮಲ್ಲಿ ಒಂದು ಗಂಟೆಗೆ, ಎರಡು ಗಂಟೆಗೆ, ಮೂರು ಗಂಟೆಗೆ ಬರ್ತದೆ. ಅಷ್ಟು ಭರ್ಜರಿಯಾಗಿ ಮಳೆ ಬೀಳ್ತಾ ಇರ್ತದೆ. ನೋಡಿದ್ದು ಗಾಡಿ ನಿಲ್ಲಿಸುವಂತ ಜಾಗ. ಅಲ್ಲಿಯೂ ಕೂಡ ಬೇರೆ ಬೇರೆ ಗಿಡಗಳನ್ನು ನೆಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅವರ ಆಸಕ್ತಿ ನೋಡಿ, ಸಾಗ್ವಾನಿ ಗಿಡಗಳನ್ನು ತಂದು ನೆಟ್ಟಿದ್ದಾರೆ, ಮಾವು ಅಂತಂದಿದ್ದಾರೆ. ಅವ್ರದ್ದು ಬೇರೆ ಕಡೆ ಜಾಗ ಇದೆ ಅಂತೆ, ಆ ಜಾಗಕ್ಕೆ ಇದನ್ನು ಶಿಫ್ಟ್ ಮಾಡಿ ಅಲ್ಲಿ ಇದನ್ನೆಲ್ಲ ನೆಡಬೇಕು ಅಂತ ಹೇಳಿ. ಕೆಸು ಇದು ಸಸ್ಯಗಳ ಬಗ್ಗೆ ಅಪಾರವಾಗಿರುವಂಥ ಪ್ರೀತಿ. ಇಲ್ಲೆಲ್ಲ ಕಡೆ ಯಾವುದೇ ಗ್ಯಾಪ್ಗಳನ್ನು ಬಿಟ್ಟಿಲ್ಲ. ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ ಅವರಿಗೆ, ಆ ಜಾಗದಲ್ಲೂ ಕೂಡ ಬಾಳೆ ನೋಡಿ, ಲೋಕಲ್ ಪಪ್ಪಾಯ ಹೇಗಿದೆ ನೋಡಿ, ಉದ್ದದ್ದಾಗಿರುವಂಥ ಪಪ್ಪಾಯ ಇನ್ನೂ ಬೆಳಿಲಿಕ್ಕಿದೆ. ಟೆರಿಸ್ನ ಮೇಲಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ ಇದೆ. ಆ ದಾರಿಯ ಪಕ್ಕದ ಕಂಪೌಂಡಿಗೂ ಕೂಡ ಎಲ್ಲ ಗಿಡಗಳನ್ನೇ ಹಾಕಿದ್ದಾರೆ ನೋಡಿ. ಒಂದು ಕೆಸು, ಮೂಲಂಗಿ, ಮಲ್ಲಿಗೆ, ಪಕ್ಕದಲ್ಲಿ ಸಣ್ಣ ಜಮೀನಿದೆ, ಅದರಲ್ಲೂ ಒಳ್ಳೆ ತೋಟ ಮಾಡಿದ್ದಾರೆ. ಗೆಣಸುಗಳನ್ನೆಲ್ಲ ಹಾಕಿದ್ದಾರೆ ನೋಡಿ. ಈಗ ಹತ್ತಾ ಇದ್ದೇನೆ ಅವ್ರದ್ದು ಮೇಲಿನ ಫ್ಲೋರ್ಗೆ. ನೋಡಿ, ಈ ಎಲೆಯನ್ನು ನೋಡಿದಾಗ ನಿಮಗೆ ಗೊತ್ತಾಗ್ಬೋದು, ಇದೊಂದು ನಮ್ಮ ಭಾಗದೊಂದು ವಿಶೇಷವಾಗಿರುವಂಥ ಗೆಣಸು. ಇವರ ಮನೆಯ ಟೆರಿಸ್ನ ಮೇಲೆ ಬಂದಾಗ ಈ ಕಾಯಿ ಕಂಡಿತು. ಇದು ಯಾವ ಕಾಯಿ ಅನ್ನೋದು ನಂಗೆ ಹೇಳಿ, ಹೇಗಿದೆ ಅಂತ ಹೇಳಿ, ಆಗ ನಿಮಗೆ ಗೊತ್ತಾಗ್ತದೆ. ನೋಡಿ, ಇದಕ್ಕೇನು ಹೆಸರು, ಮೇಲ್ಗಡೆಯಿಂದ ಕೆಳಗಡೆಯಿಂದ ಬಂದಿದೆ, ಇಲ್ಲಿಂದ ಬಂದಿಲ್ಲಿ ಗಿಡದಲ್ಲಿ ಆಗಿರುವಂಥದ್ದು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಬೇರೆ ಬೇರೆ ರೀತಿಯ ಗೆಣಸುಗಳನ್ನು ಹಾಕಿದ್ದಾರೆ. ಅವರಿಗೆ ಹವ್ಯಾಸ ಹೇಗಿದೆ. ಇದಕ್ಕೆ ನಮ್ಮಲ್ಲಿ ಕೇಪುಳ ಅಂತ ಹೇಳೋದು, ನಿಮ್ಮಲ್ಲಿ ಏನು ಹೇಳ್ತಾರೆ ನೋಡಿ. ಒಂದೇ ಲಗ ಮೆಣಸುಗಳು, ಇದೊಂದು ಕರಿಮೆಣಸು ಕಂಡೆ, ಕಪ್ಪು ಮೆಣಸು ಹೇಗಿದೆ ನೋಡುವ. ಕಪ್ಪು ಮೆಣಸು ನೋಡಿ, ಕಪ್ಪು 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 ಸಣ್ಣ ನೇರಳೆ ಇದ್ದಾಗಿದೆ. ಅದೇ ರೀತಿಯಲ್ಲಿ ಹರಿವೆಯನ್ನು ಕೂಡ ಹಾಕಿದ್ದಾರೆ. ಬನ್ನಿ, ರಾಕಿ ಪಿಂಟೋ ಜೊತೆ ಮಾತಾಡಿಕೊಂಡು ಬೇಗ ಬೇಗ, ನನಗೆ ಕತ್ಲೆ ಆಗ್ತಿದೆ ನೋಡಿ, ಹೇಗೆ ಮಳೆ ರೆಡಿ ಆಗ್ತಿದೆ ನೋಡಿ, ಕಪ್ಪು ಕಪ್ಪು ಮೋಡಗಳು. ಇನ್ನು ನಾನು ಎಪ್ಪತ್ತು ಕಿಲೋಮೀಟರ್ ದೂರ ಹೋಗ್ಬೇಕು ನಮ್ಮ ಊರಿಗೆ, ಸಂಜೆ ಆಗ್ತಾ ಬಂತು. ರಾಕಿ ಪಿಂಟು ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಸೌಖ್ಯ ಇದ್ದೇನೆ, ನೀವ್ ಹೇಗಿದ್ದೀರಿ?
ನಿಮ್ಮ ನಿಮ್ಮ ಕೈತೋಟವನ್ನು ಚಿಕ್ಕದಾಗಿ ಚೊಕ್ಕದಾಗಿ ತೋರಿಸಿದೆ, ವಿಶೇಷವಾಗಿರೋ ಹೂವಿನ ತೋಟಗಳು.
ಆಯ್ತು.
ಎಷ್ಟು ವರ್ಷದಿಂದ ಇದು ಹವ್ಯಾಸ ನಿಮ್ಗೆ?
ನನ್ಗೆ ಒಂದು ಟೆಂತ್ ಆಗುವಾಗ ಚಿಕ್ಕ ವಯಸ್ಸಿನಿಂದಲೇ ಸ್ಟಾರ್ಟ್ ಆಗಿದೆ.
ಹಾ ಹಾ
ಹಾಗೆ ಎಲ್ಲಿ ಒಂದು ಹೂವಿನ ಗಿಡ ಎಲ್ಲಿ ಬಿದ್ದದಿದ್ರೆ ಸಹ ತಂದು ನೆಟ್ಟು ಜೀವ ಮಾಡಿ ಹಾಗೆ ಒಂದು ಮನಸ್ಸಿಗೆ ಸಮಾಧಾನವಾಗ್ತದೆ ಅದರಿಂದ ನಂಗೆ.
ಹಾ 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 ಹಾ
ಮತ್ತೆ ಉಳಿದವರಿಗೆ ಸಹ ನಾನು ಹೇಳ್ತೇನೆ, ಹೀಗೆ ಗಿಡ ನೆಡಿ, ಒಂದು ಹವ್ಯಾಸ ಒಳ್ಳೇದು ಅಂತ ಹೇಳಿ. ಹಾ, ನೆಟ್ಟಿದ್ದಾರೆ, ತುಂಬಾ ಒಂದು ನೆಟ್ಟಿದ್ದಾರೆ.
ತುಂಬಾ ಜನ ನೆಟ್ಟಿದ್ದಾರೆ ಒಟ್ಟಾರೆ ಈಗ ನಿಮ್ ಹಾ
ಹಾ, ನಮ್ಮ ನೇಬರ್ ಇಲ್ಲಿ ಒಬ್ಬರು ಇದ್ದಾರೆ, ಅವರು ಸ್ಲ್ಯಾಪ್ ಅಲ್ಲಿ ಒಂದು ಮೂವತ್ತು ಗಿಡ ಮಾಡಿದ್ದಾರೆ.
ಓ, ಅಲ್ಲಿ ಕಾಣ್ತಿದೆ ಅದಾ?
ಹಾ, ಕಾಣ್ತದಲ್ಲ ಅಲ್ಲಿ ಮುಂದೆ ಅವರು.
ಓ ಹೋ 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 ಮಲ್ಲಿಗೆ ಗಿಡನಾ?
ಹಾ, ಐಸೆನ್ಸ್ ಅಲ್ಲಿ ಮಾಡಿದ್ದಾರೆ ಅವರು.
ಅಲ್ಲ,
ಆ, ಈಗ ಒಂದು ಅವರಿಗೆ ಮೂರು ಚೆಂಡು ನಾಲ್ಕು ಚೆಂಡು ಅಂದ್ರೆ ಒಂದು ಅಟ್ಟಿ ಹಾಗೆ ಮಲ್ಲಿಗೆ ಸಿಗ್ತದೆ ಅವರಿಗೆ.
ಹಾ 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 ಕಷ್ಟ ಆಗ್ತದಲ್ಲ ನೋಡಿ ಸ್ನೇಹಿತರೆ, ಇವರ ಗೈಡೆನ್ಸ್ ಅಲ್ಲಿ ಮಲ್ಲಿಗೆ ಮಾಡಿದಾರಂತೆ ನೋಡಿ.
ಹಾ
ಝೂಮ್ ಮಾಡ್ತಾ ಇದೆ ನೋಡಿ, ಈ ಭಾಗದಲ್ಲಿ ನಿಮ್ಗೆ ಕಾಣ್ತಾ ಇದೆ ಆ ಟೆರೇಸ್ ನ ಮೇಲ್ಗಡೆ ಮಲ್ಲಿಗೆ ಮಾಡಿರುವಂತದ್ದು. ಈ ರೀತಿ ಕೃಷಿ ಅಂತ ಹೇಳಿದ್ರೆ ಹಾಗೆ ಒಬ್ಬರಿಂದ ಒಬ್ಬರಿಗೆ ಹಂಚುವಂತದ್ದಲ್ಲ.
ಹೌದು. ಮತ್ತೆ ಅಲ್ಲಿ ಕಟ್ಲಿಕ್ಕೆ ಅವರು ಸಹ ಇರ್ತಾರೆ, ಅವ್ರ ಜೊತೆ ನಾನು ಹೆಲ್ಪ್ ಮಾಡ್ತೇನೆ ಕಟ್ಲಿಕ್ಕೆ ಅವರಿಗೆ.
ಹೌದಾ?
ಹಾ,
ನೀವೇನು ಫುಲ್ ಮಾಡ್ಲಿಲ್ಲ ಇದರಲ್ಲಿ?
ನಾನ್ ಮಾಡ್ಲಿ ನಂಗೆ ಬೇರೆ ಸ್ವಲ್ಪ ಸೋಷಲ್ ಕೆಲಸ ಇರ್ತದೆ ಹೊರಗಡೆ.
ಹಾ, ಏನೇನ್ ಕೆಲಸ ಮಾಡ್ತೀರಿ ನೀವು?
ನಾನು ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಮಾಡ್ತೇನೆ ಸೋಷಲ್ ವರ್ಕ್ ಆಗಿ.
ಹಾ ಹಾ,
ಮತ್ತೆ ಹೀಗೇನೆ ಕೃಷಿ ಎಲ್ಲ.
ಕೃಷಿ ಎಲ್ಲ.
ಹಾ ಹೌದು.
ಎಷ್ಟು ಬಗೆದಿದೆ ನಿಮ್ಮ ಹತ್ರಲ್ಲಿ ಹೂಗಳೆಲ್ಲ?
ನನ್ನ ಹತ್ರ ಒಂದು ಇಪ್ಪತ್ತೈದು ಮೂವತ್ತು ವೆರೈಟಿದೆಲ್ಲ ಗಿಡ ಉಂಟು. ತುಳಸಿ ಉಂಟು, ತುಳಸಿ ಕಟ್ಟಿ ಅದ ಅದು ಮಾಲೆ ಮಾಡಿ ಅದು ಮಾರ್ತೇವೆ ನಾವು ಮಳೆಗಾಲದಲ್ಲಿ.
ಹೌದಾ?
ಹಾ, ಸೆಪ್ಟೆಂಬರ್ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಈ ಗಣ ಗಣೇಶ ಚತುರ್ಥಿ ಬರ್ತದಲ್ಲ, ಅದಕ್ಕೆಲ್ಲ ನಾನು ಕೊಡ್ತೇನೆ ಮಂಗಳೂರಿಗೆಲ್ಲ ಹೋಗಿ.
ಹಾ, ಹೌದು. ಹೌದಾ?
ಹಾ,
ದಿನಕ್ಕೆ ಎಷ್ಟು ಮಾಲೆ ಆಗ್ತದೆ?
ದಿನಕ್ಕೊಂದು ನೂರೈವತ್ತು ಮಾಲೆ ಹಾಗೆಲ್ಲ ಮಾಡ್ತೇನೆ ಮಳೆಗಾಲದಲ್ಲಿ ಮಾತ್ರ.
ಹೌದಾ?
ಹೌದು, ಆಗ್ತದೆ.
ಅಷ್ಟು ತುಳಸಿ ಹಾಕ್ತೀರಿ?
ಹೌದು, ಮಾಲೆ ಮಾಡ್ತೇನೆ.
ಹಾ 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 ಹಾ
ರಾತ್ರಿ ಒಂದು ಗಂಟೆ ತನಕ ಕೂತ್ಕೊಳ್ತೇವೆ ನಾವು.
ಹೌದು,
ತುಳಸಿಗೆ ಹತ್ತು ರೂಪಾಯಿ ಸಿಗ್ತದೆ ನಮ್ಗೆ ಒಂದು ಮಾರಿಗೆ.
ಒಂದು ಮಾರಿಗೆ. ಹಾ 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 ಅವ್ರು ಅದನ್ನ ಐವತ್ತಕ್ಕೆ ಮಾರ್ತಾರೇನೋ
ಹಾ ಹೌದು, ಅವ್ರ ಐವತ್ತಕ್ಕೆ ಮಾರ್ತಾರೆ.
ಅಲ್ಲ?
ಆ ಟೈಮಲ್ಲಿ ಕೆಲವು ಟೈಮಲ್ಲಿ ಒಳ್ಳೆ ರೇಟ್ ಇರ್ತದೆ.
ಹಾ
ಮತ್ತೆ ಗರ್ಕೆ ಅಂತ ಹೇಳ್ತಾರಲ್ಲ, ಆ ಗರಿಕೆ, ಅದು ಸಹ ನಾನು ಮಾಡಿ ಸೂಡಿ ಮಾಡಿ ಎಲ್ಲ ಮಾರ್ತೇನೆ.
ಹೌದು, ಗರಿಗೆ. ಹಾ ಹಾ, ಇಲ್ಲ ಮಂಗಳೂರು ತಗೊಳ್ತಾರಲ್ಲ.
ಆ ಮಂಗಳೂರು ತಕೊಳ್ತಾರೆ.
ಹಾ,
ಕಾರ್ ಸ್ಟ್ರೀಟ್ ಅಲ್ಲಿ ಅವರದ್ದು ಹೂವಿದೆಲ್ಲ ಮಾರ್ಕೆಟ್ ಉಂಟಲ್ಲ.
ಜೆ ಎಸ್ ಪಿ ಅವ್ರದ್ದು ತುಂಬಾ ಅಂಗಡಿಗಳಿದೆ ಅಲ್ಲಿ ಅಲ್ಲ?
ಹಾ ಹೌದು, ಕರೆಕ್ಟ್, ಹೌದು, ತುಂಬಾ ಇಷ್ಟ.
ಅವರಿಗೆ ತುಂಬಾ ಇಷ್ಟ ಅದೆಲ್ಲ ಹಬ್ಬದ.
ಹೌದು. ಮತ್ತೆ ಅಲ್ಲಿ ಕೊಂಡೋಗಿ ನಾವು ಸಹ ಕೆಲವು ಕಾಟು ಹೂ ಎಲ್ಲ ಆಗ್ತದೆ ಇಲ್ಲಿ.
ಹಾ,
ಆ ಟೈಮಲ್ಲಿ ಆ ಹೂವನ್ನು ಸಹ ಜಮೆ ಮಾಡಿ ಅದನ್ನು ಕೊಂಡೋಗಿ ಸಹ ಮಾರ್ತೇವೆ.
ಅವ್ರು ತಗೊಳ್ತಾರ?
ಅವ್ರು ತಕೊಳ್ತಾರೆ ಅಲ್ಲಿ, ಬೇರೆಯವರೆಲ್ಲ ಕಸ್ಟಮರ್ ಬರ್ತಾರೆ ಅಲ್ಲಿ.
ಹಾ, ಶ್ರಾವಣ ತಿಂಗಳಲ್ಲಿ ಒಂದು ಹಬ್ಬ ಮಾಡ್ತಾರೆ ಮನೆಯಲ್ಲಿ ಪ್ರತಿ ಶುಕ್ರವಾರ, ಅದಕ್ಕೆ ಬೇಕಾಗ್ತದೆ ಅದೆಲ್ಲ ಕಾಟ ಇದೆಲ್ಲ ಅಲ್ಲ?
ಹಾ ಹೌದು, ಶ್ರಾವಣ ಕರೆಕ್ಟ್. ಹೌದು, ಹಾ ಬೇಕಾಗ್ತದೆ. ಹಾ ಹೌದು.
ಹಾ ಹಾ, ತುಳಸಿದ ಬೀಸಿಗಳೆಲ್ಲ.
ಹಾ, ಇಲ್ಲಿ ಯಾರಿಗೆ ಅದರ ಬಗ್ಗೆ ಏನು ಗೊತ್ತಿಲ್ಲ. ಕೆಲವರಿಗೆ ನಾನು ಹೇಳ್ತೇನೆ ಹೀಗೆ ಹೀಗೆ ಮಾಡಿ ಸ್ವಲ್ಪ ಸಂಪಾದನೆ ಮಾಡಿ ಅಂತೇಳಿ.
ಹಾ
ಅದು ಕೆಲವರಿಗೆ ಅದು ಕಷ್ಟ ಆಗ್ತದೆ, ಕೆಲವರಿಗೆ ಸುಲಭ ಆಗ್ತದೆ, ಆ ರೀತಿಯಲ್ಲೆಲ್ಲ.
ಅಲ್ಲ, ನಿಮ್ಗೆ ಸಂಪಾದನೆ ದಾರಿ ಇದೇನಾ?
ಆ ಇದು ಸಹ ಉಂಟು, ಮತ್ತೆ ಬೇರೆ ಸಹ ಉಂಟು. ಯಾವುದಾದ್ರೆ ಕೂಲಿ ಕೆಲಸ ಯಾವುದಾದ್ರು ಸಹ ಮಾಡ್ತೇನೆ ನಾನು.
ಹೌದಾ?
ಹಾ, ಕೂಲಿ ಕೆಲಸ ಮಾಡಿ ಎಲ್ಲ ಮಾಡ್ತೇನೆ.
ಯಾವ ಕೆಲಸಕ್ಕೆ ಆದ್ರೂ ಹೋಗ್ತೀರಿ? ಅದೇ ಇದೇ, ಅದು ಸಣ್ಣ ಕೆಲಸ, ಇದು ದೊಡ್ಡ ಕೆಲಸ ಅಂತ ಮನಸ್ಸಲ್ಲಿ
ಇಲ್ಲ, ಯಾವುದು ನಾಚಿಕೆ ಅಂತೇನೆ ಇಲ್ಲ ನಮ್ಗೆ.
ಅಲ್ಲ?
ಆ, ಎಲ್ಲ ಕೆಲಸ ಮಾಡ್ತೇವೆ.
ಕದಿಯುವ ಕಳ್ಳರಿಗೆ ನಾಚಿಕೆ ಇಲ್ಲ ಅಂತೆ, ಕೊಲೆ ಮಾಡುವವರಿಗೆ ನಾಚಿಕೆ ಇಲ್ಲ, ಇನ್ನು ನಾವು ಕೆಲಸ ಮಾಡೋರು ಯಾಕೆ ನಾಚಿಕೆ ಬೇಕಲ್ಲ?
ಅದ್ ಹೌದು, ಹೌದು, ಯಾಕೆ ಬೇಕು, ಕರೆಕ್ಟ್. ಹೌದು.
ಅಲ್ಲ, ಕರೆಕ್ಟ್.
ನಾನಂದ್ರೆ ವೆಹಿಕಲ್ ಅಲ್ಲಿ ಯಾವ್ದು ಬಿಡುದಿಲ್ಲ, ಸೈಕಲ್ ಸ್ಕೂಟರ್ ಬೈಕ್ ಯಾವ್ದು ಬಿಡುದಿಲ್ಲ.
ಹಾ ಹಾ,
ನಾನ್ ನಡ್ಕೊಂಡೋಗಿ ನಡ್ಕೊಂಡೇ ಎಲ್ಲ ಕೆಲಸ ಮಾಡುದು.
ಹೌದಾ?
ಹಾ, ವಾಹನ ಇಲ್ಲ, ಆ, ನಡ್ಕೊಂಡೆ ಎಲ್ಲ ಕೆಲಸ ಹಾಗೆ.
ಹಾ ಹಾ, ನಿಮ್ಮ ಹತ್ರ ವಾಹನಗಳಿಲ್ಲ? ಹಾ, ನಡ್ಕೊಂಡೇ ಓಡಾಡುದು.
ಮತ್ತೆ ಕೆಲಸದವರಿದ್ರೆ ಅವರ ಜೊತೆ ಸಹ ಹಾಗೇನೆ ಒಳ್ಳೆ ರೀತಿಯಲ್ಲಿ, ಆ, ಅವರು ನಮ್ಮ ಮನುಷ್ಯರಾಗೆ ಅಂತೇಳಿ ಭೇದ ಭಾವ ಇಲ್ಲದೆ ಅವರ ಜೊತೆ ಕೆಲಸ ಮಾಡ್ತೇನೆ ನಾನು.
ಹ್ಮ್, ನೀವು ದಣಿ, ನೀವು ಸಂಬಳ ಕೊಡೋರು ಹಾಗೆ ಇಲ್ಲ.
ಆ, ಇಲ್ಲ ಇಲ್ಲ, ಅದೆಲ್ಲ ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ. ಆ ರೀತಿಯಲ್ಲಿ ಕೆಲಸ ಮಾಡುದು.
ಹಾ ಹಾ
ಒಟ್ರಾಶಿ ಅವರಿಗೆ ಪ್ರೀತಿ ತೋರಿಸಿದ್ರೆ ನಾಳೆ ಪುನಃ ಬರ್ತಾರೆ ಕೆಲಸದವರು.
ಹಾ,
ಅವ್ರಿಗೆ ಜೋರ್ ಮಾಡಿದ್ರೆ ಮತ್ತೆ ಅವ್ರು ಬರುದಿಲ್ಲ. ಆ ರೀತಿಯಲ್ಲಿ ನೋಡಿದ್ರೆ ಕೆಲಸದವ್ರು ಬರ್ತಾರೆ, ಇವರು ಒಳ್ಳೆಯವರು ಅಂತ ಹೇಳಿ.
ಪಿಂಟು ಕೃಷಿಯಿಂದ ಎಲ್ಲರೂ ವಿಮುಖರಾಗುವ ಸಂದರ್ಭದಲ್ಲಿ ಈ ಪೇಟೆಯಲ್ಲಿ ಕೂತ್ಕೊಂಡು ನೀವು ಟೆರೇಸ್ ನಲ್ಲಿ ಕೂತ್ಕೊಂಡು ಕೃಷಿ ಮಾಡ್ತಿದ್ದೀರಿ.
ಹೇಳಿ. ಹೌದು
ನಿಮ್ಗೊಂದು ಯಾವ್ದೊಂದು ಗೈಡೆನ್ಸ್ ಬೇಕಲ್ಲ. ಈಗ ನಮ್ಗೆ ಕೃಷಿ ಮಾಡ್ಲಿಕ್ಕೆ ನಾವು ಹಳ್ಳಿಯವರು, ನಮ್ಗೆ ಗೊತ್ತುಂಟು, ಹಿಂದಿನಿಂದನೂ ಕೂಡ ನಮ್ಮ ಹಳ್ಳಿಯಲ್ಲಿ ಎಷ್ಟೋ ಜನರು ಕೃಷಿ ಮಾಡ್ತಾರೆ.
ಹೌದು.
ಇಲ್ಲಿ ಬಾರಿ ಕಡಿಮೆ ಮಾಡೋದು ಸಿಟಿಯಲ್ಲಿ. ಅಂತಂದ್ರೆ ನಿಮ್ಗೆ ಹೇಗೆ ಅದು, ಯಾವ ಅದನ್ನು ನೋಡಿ ನೀವು ಮಾಡೋದು?
ನಾನಂದ್ರೆ ನಮ್ಮ ಮೊಬೈಲಲ್ಲಿ ಯೂಟ್ಯೂಬ್ ಉಂಟು, ಯೂಟ್ಯೂಬ್ ಅಲ್ಲಿ ನಾನು ಸರ್ಚ್ ಮಾಡಿ ನೋಡುವಾಗ ನಂಗೆ ಅದು ಕೃಷಿದ್ದು ತುಂಬಾ ಇಂಟ್ರೆಸ್ಟ್, ಗಿಡಗಳದ್ದು ಅದೆಲ್ಲ ನೋಡಿ ಅದರಿಂದ ನಾನು ಉಳಿದವರಿಗೆ ಸಹ ನಾನು ಸಹ ನಂಗೆ ಸಹ ಪ್ರಯೋಜನ ಉಂಟು, ಮತ್ತೆ ಅದೇ ರೀತಿಯಲ್ಲೇ ಉಳಿದವರಿಗೆ ಸಹ ನಾನು ಅದನ್ನ ಹಂಚಿಕೊಳ್ತೇನೆ.
ಹಾ ಹಾ
ಅದರ ಬಗ್ಗೆ ಹಂಚಿಕೊಂಡು ಅದರ ಬಗ್ಗೆ ಸ್ವಲ್ಪ ಅದನ್ನು ನಾನು ಅನುಸರಿಸಿ ಮುಂದೆ ಮುಂದೆ ಕೊಂಡೋಗುದು ನಾನು.
ಹಾ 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 ಅಲ್ಲ, ನಮ್ಮ ಚಾನಲ್ ಎಷ್ಟು ಟೈಮಿಂದ ನೋಡ್ತಿದ್ದೀರಿ?
ಹೌದು. ನಿಮ್ಮ ಚಾನಲ್ ಒಂದು ಎರಡು ತಿಂಗಳಿಂದ ನೋಡ್ತಾ ಇದ್ದೇನೆ ಇವಾಗ.
ಹಾ, ಏನ್ ಅನಿಸ್ತದೆ, ಹೇಗೆ, ಚೆನ್ನಾಗಿದೆ?
ತುಂಬಾ ಒಳ್ಳೇದುಂಟು, ತುಂಬಾ ಖುಷಿ ಆಗ್ತಾ ಉಂಟು.
ಹಾ ಹಾ ಅಲ್ಲ,
ಆ, ಅದನ್ನು ನೋಡಿ ಉಳಿದವರಿಗೆ ಸಹ ನಾನು ಕಳಿಸ್ತಾ ಇರ್ತೇನೆ ಅದೇ.
ಹೌದಾ?
ಆ, ಹೌದು, ಉಪಯೋಗ ಆಗಿದೆ, ತುಂಬಾ ಉಪಯೋಗ ಆಗಿದೆ ನಂಗೆ ಅದರಿಂದ.
ಆ, ನಿಮ್ಗೆ ಉಪಯೋಗ ಆಗಿದೆ ಅದರಿಂದಾಗಿ? ಹಾ, ನಾವು ಬೇಸಿಗೆ ಚಳಿ ಮಳೆ ಅಂತ ಹೇಳದೆ ಓಡಾಡೋದು ನಿಮ್ಗೆ ಉಪಯೋಗ ಆಗತ್ತೆ ಅಂತ ಆದ್ರೆ ನಮ್ಗೆ ಇನ್ನೂ ಖುಷಿ ಆಗತ್ತೆ ಕೆಲಸ ಮಾಡ್ಲಿಕ್ಕೆ, ಅಲ್ವಾ?
ಹೌದು, ಕರೆಕ್ಟ್. ಹೌದು, ಸರಿ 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 ಸರಿ, ಹೌದು ಹೌದು, ಸರಿ.
ಎಲ್ಲರೂ ಟುಗೆದರ್ ಆಗಿ ಒಟ್ಟಾಗಿ ಕೆಲಸ ಮಾಡುವಂಥದ್ದು ಕರೆಕ್ಟ್ ಅಲ್ಲ? ಕೃಷಿ ಅನ್ನೋದು ಎಲ್ಲವನ್ನು ಒಟ್ಟು ಮಾಡ್ತದೆ ಅಲ್ಲ?
ಊಟ ಮಾಡ್ತದೆ, ಹೌದು, ಮನಸ್ಸಿಗೆ ಸಮಾಧಾನ ಸಹ ಕೊಡ್ತದೆ.
ಹೌದು. ಈಗ ನೀವು ಯಾವುದೋ ಊರವರು, ನಾವು ಯಾವುದೋ ಊರವರು, ನೀವು ಯಾರೋ ನಾವು ಯಾರೋ, ಆದ್ರೆ ನಾವು ಹುಡ್ಕೊಂಡ್ ಬಂದೆ, ನೀವು ನಾನು ರಿಸೀವ್ ಮಾಡಿದ್ರಿ, ನಂಗೆ ಇಲ್ಲಿ ಎಲ್ಲವನ್ನು ತೋರಿಸಿದ್ರಿ ಅಲ್ಲ?
ಹೌದು ಹೌದು, ಸರಿ ಸರಿ, ಹೌದು ಹೌದು,
ಆ ರೀತಿಯ ಪ್ರೀತಿ ಕ್ರಿಯೇಟ್ ಮಾಡ್ತದೆ ಕೃಷಿ.
ಸರಿ, ಹೌದು
ಏನ್ ಹೇಳಲಿಕ್ಕೆ ಬಯಸ್ತೀರಿ? ಎಷ್ಟೋ ಜನ ವೀಕ್ಷಕರು ನಿಮ್ಮನ್ನು ನೋಡ್ತಾರೆ. ಈಗ ಇಷ್ಟರವರೆಗೆ ನಿಮ್ಮ ಮನೆ ಪಕ್ಕದವರು ಒಂದು ಹತ್ತು ಜನ ನೋಡಿರ್ಬೋದು, ಆದ್ರೆ ಇಷ್ಟೊಳ್ಳೆ ನಿಮ್ಮ ತೋಟವನ್ನು ಇನ್ನು ಸಾವಿರಾರು ಜನ ನೋಡ್ತಾರೆ.
ಹೌದು.
ಅವರಿಗೆಲ್ಲ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಅವರಿಗೆ ನಮ್ಮ ಹಾಗೇನೆ ಅವರು ಸಹ ಒಂದ್ ಸ್ವಲ್ಪ ಸ್ವಲ್ಪ ಗಿಡಗಳನ್ನೆಟ್ಟು ಅದರಿಂದ ಅವರು ಮುಂದೆ ಬರ್ಬೇಕಂತೇಳಿ ನಾನು ಬಯಸ್ತೇನೆ.
ಹಾ, ಓಕೆ ಸರ್, ನಮ್ಗೆ ಈ ಮಳೆಯ ಸಂದರ್ಭದಲ್ಲಿ ಮಳೆ ನೋಡಿ, ನಾ ಬರುವಾಗ ಜೋರಾಗಿ ಮಳೆ ಬರ್ತಿತ್ತು.
ಹೌದು
ನಿಮ್ಮ ವಿಡಿಯೋ ಮಾಡೋದಕ್ಕೋಸ್ಕರ ಪ್ರಕೃತಿಗೆ ಗೊತ್ತಾಗಿದೆ, ಒಂದ್ ಸ್ವಲ್ಪ ಗ್ಯಾಪ್ ಕೂಡ ಪಾಪ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನಾವು ಹುಡುಗರು ಅಂತ ಹೇಳಿ ಅಲ್ವಾ?
ಹೌದು, ಸರಿ, ಅದಕ್ಕೆ ಸಹ ಹೌದು, ಸರಿ, ಹೌದು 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 ಹೌದು.
ಇಲ್ಲ ನೋಡಿ, ನಿಲ್ಸಿದೆ ನೋಡಿ, ಚೆನ್ನಾಗಿದೆ. ಹಾ
ಇಲ್ಲ ಒಂದು ಅರ್ಧ ಗಂಟೆ ಆದ್ರೆ ಸಹ ಮಳೆ ಬರ್ಲಿಲ್ಲ, ಅದು ತುಂಬಾ ಸಂತೋಷ.
ಹೌದು, ಒಂದು ಹನಿ ಬೀಳ್ತಿಲ್ಲ ನೋಡಿ ನನ್ನ ಕ್ಯಾಮರಾಗೆ, ಒಂದೇ ಒಂದು ಹನಿ.
ಹೌದು, ಸರಿ, ಹನಿ ಬೀಳ್ಲಿಲ್ಲ, ಅದು ನಿಜವಾಗಿದೆ. ಇಲ್ಲಾಂದ್ರೆ ಹತ್ತು ನಿಮಿಷಕ್ಕೊಂದು ಐದು ನಿಮಿಷಕ್ಕೊಂದು ಮಳೆ ಬರ್ತಾ ಇತ್ತು.
ಹೌದೌದೌದೌದು, ಕರೆಕ್ಟ್ ಕರೆಕ್ಟ್,
ಹಾಗಾಗಿ ಅರ್ಧ ಗಂಟೆ ಮಳೆ ಬರ್ಲಿಲ್ಲ.
ಹೌದು. ಓಕೆ ಸರ್, ಒಂದು ವಿಶೇಷವಾಗಿ ನಮ್ಗೆ ಎಲ್ಲ ಮಾರ್ಗದರ್ಶನ ಮಾಡಿದ್ರಿ, ಧನ್ಯವಾದಗಳು ಸರ್.
ಆಯ್ತು ಸರಿ, thank you sir.